ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ ಮಹೇಶ್ ಮಾಯಣ್ಣ. ಬಂಧುಗಳೇ, ನಾವು ಹೇಗೆ ಅಂದ್ರೆ ನಮ್ಮ ಜನಗಳು ಬಿಲ್ಡಪ್ ಕೊಡೋದು ಅಂದ್ರೆ ತೋರಿಸುವಿಕೆಗೆ, ಬೇರೆ ಒಂದು ಡಂಬಾಚಾರಕ್ಕೆ ನಮ್ಮ ಬಾಳನ್ನ ಇದು ಮಾಡ್ತೀವಿ. ಅದು ಸುಮಾರು ಸಲ ಹಾಸ್ಯ ಕೂಡ ಆಗಿ ಪರಿವರ್ತನೆ ಆಗುತ್ತೆ, ಹಾಸ್ಯ ಆಗಿರುತ್ತೆ. ನೋಡಿ, ಹಾಗೆಲ್ಲ ನಮ್ಮ ತಂದೆ ಅವರ ಕಾಲಘಟ್ಟದವರೆಲ್ಲ ಚಡ್ಡಿ ಹಾಕತ್ತಾ ಇದ್ರು. ಅವಾಗ ಈ ಸಿಟಿ ಮಂದಿ ಬಂದ್ರೆ, ಇಲ್ಲ ಅಂದ್ರೆ ಸ್ವಲ್ಪ ಬೇರೆ ಯಾರು ಬಂದ್ರೆ, ಏನಪ್ಪಾ ಚಡ್ಡಿ ಹಾಕವ್ರೆ, ಚಡ್ಡಿ ಅಂದ್ರೆ ಅಸಹ್ಯ ಪಡ್ತಾ ಇದ್ರು. ಅದೇ ಒಂದು ಚಡ್ಡಿ ಈಗ ಫ್ಯಾಷನ್. ಹುಡುಗರು ಹಾಕೋದಿರ್ಲಿ, ಆ ಹುಡುಗಿರ್ ಚಡ್ಡಿ ಹಾಕೊಳ್ತಾರೆ. ಅದು ಚಡ್ಡಿ ಅಂದ್ರೆ ಅಟ್ಲೀಸ್ಟ್ ಮಂಡಿ ಗಂಟ ಬಂದ್ರೆ ಪರವಾಗಿಲ್ಲ ಸ್ವಾಮಿ, ಇನ್ನೂ ಮೇಲಕ್ಕೆ ಹಾಕೊಳ್ತಾರೆ. ಇಂಥ ಕಾಲ ಬಂದೈತೆ. ಆಗ ಆಡ್ಕತಿದ್ರು, ಈಗ ಅದನ್ನೇ ಹಪ್ಕೊಳ್ತಾ ಇದ್ದಾರೆ. ಚಡ್ಡಿ ಒಂದು ಮಾತ್ರ ಅಲ್ಲ, ಬೇರೆ ಅಲ್ಲ ಅಷ್ಟೇ. ಆಗೆಲ್ಲ ನಾವು ಊರಿನಲ್ಲಿ ಓದುವಾಗ ನಮಗೆ ಅನ್ನ ಸಿಗದೆ ಭಾರಿ ಕಷ್ಟ ಆಯ್ತು. ಯಾಕೆಂದ್ರೆ ಅವಾಗೆಲ್ಲ ರಾಗಿ ಜಾಸ್ತಿ ಬೆಳೀತಾ ಇದ್ರು, ನೀರಾವರಿ ಕಷ್ಟ ಇತ್ತು. ಹಾಗಾಗಿ ಮಳೆ ಬಂದಾಗ ರಾಗಿ ಬೆಳೀತಿದ್ರು, ರಾಗಿ ಮುದ್ದೆ ಮಾಡ್ತಾ ಇದ್ರು. ಹಾಗೆಲ್ಲ ಆಡ್ಕೊಳ್ತಾ ಇದ್ರು, ಓ ಅವನು ರಾಗಿ ರೊಟ್ಟಿ ತಿಂತಾನೆ, ರಾಗಿ ಮುದ್ದೆ ತಿಂತಾನೆ, ಅಯ್ಯೋ ನಮ್ಮ ಮನೇಲಿ ಅನ್ನ ತಿಂತೀವಿ, ಅನ್ನ ಊಟ ಮಾಡೋದು, ಅನ್ನ ಮಾಡ್ತಾರೆ ಅಂದ್ರೆ ಅದು ಒಂದು ಗ್ರೇಟ್ ಅವಾಗೆಲ್ಲ, ಆ ತರ ಆಗಿತ್ತು. ಅದೇ ಇವಾಗ ನೋಡಿ, ಅದನ್ನೇ ರಾಗಿ ಮಾಲ್ಟು, ರಾಗಿ ಮುದ್ದೆ, ಇವೆಂತ ಸ್ಟ್ಯಾಂಡರ್ಡ್ ಹೋಟ್ಲಿಗೆ ಹೋಗಿ ರಾಗಿ ಮುದ್ದೆ ಇಲ್ಲದೆ ಇರಲ್ಲ. ಅವಾಗ ದೂರ ತಳೆದಂತಹ ರಾಗಿ ತಿಂದ್ರೆ ನೀನು ಕಪ್ಪಾಗ್ಬಿಡ್ತೀಯಾ, ಕರ್ಗಾಗ್ಬಿಡ್ತಾರೆ, ಅವರು ಬಡವರು ಅನ್ನೋ ಒಂದು ಮನೋಭಾವನೆ ಇದ್ದಂತ ಜನ ಇವತ್ತು ಅದೇ ರಾಗಿ ಮುದ್ದೆ ಬೇಕು ಅಂತ ತಿನ್ನಕ್ ಬರೋದಿಲ್ಲ. ಒಬ್ಬೊಬ್ರು ತಿನ್ನೋದ್ ನೋಡ್ಬೇಕು ನೀವು. ಆ ರಾಗಿ ಮುದ್ದೆ ತಿನ್ನೋದ್ ನೋಡಿದ್ರೆ ಇನ್ ಲೈಫಲ್ಲಿ ನಾವು ಮುದ್ದೆನೇ ತಿನ್ನಬಾರ್ದು ಅನ್ನೋ ಒಂದು ರೀತಿನಲ್ಲಿ ಮುದ್ದೆ ತಿಂತಾರೆ. ಆದ್ರೂ ಕೂಡ ರಾಗಿ ಮುದ್ದೆ ಮೇಲೆ ವ್ಯಾಮೋಹ ಬಂದಿದೆ ಅಲ್ವಾ? ಹಾಗಾಗಿ ಅದು ರಾಗಿ ಮುದ್ದೆ ಚಡ್ಡಿ ಇದೊಂದೇ ಅಲ್ಲ, ಈ ಸುಮಾರು ವಿಷಯದಲ್ಲಿ ಹೀಗೇನೆ. ಹಾಗೆಲ್ಲ ಹಳ್ಳಿ ಅಂದ್ರೆ ಏ ಇವನು ಹಳ್ಳಿಯವನು, ಥೂ ಹಳ್ಳಿ ಜನ, ಹಳ್ಳಿಯವರು ಅಂತ ಕೇವಲವಾಗಿ ಕಾಣ್ತಾ ಇದ್ರು. ಈಗ ಅದೇ ಫ್ಯಾಷನ್ ಆಗಿದೆ, ಟ್ರೆಂಡ್ ಆಗಿದೆ. ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಒಳ್ಳೊಳ್ಳೆ ಉದ್ಯೋಗಿಗಳು, ರಿಟೈರ್ಡ್ ಗೌರ್ಮೆಂಟ್ ಎಂಪ್ಲಾಯ್ಗಳು ಹಳ್ಳಿ ಮೇಲೆ ವ್ಯಾಮೋಹ ಇದಕ್ಕಿದಂಗೆ ಬಂದ್ಬಿಟ್ಟೈತೆ. ಯಾರು ನೋಡಿದ್ರು ಅದು ಕರೋನಾ ಬಂದ್ಮೇಲೆ ಹಳ್ಳಿ ಬೇಕು ನನಗೆ, ಹಳ್ಳಿನಲ್ಲಿ ಒಂದು ಮನೆ, ಅಟ್ಲೀಸ್ಟ್ ಒಂದು 10 ಕುಂಟೆನಾದ್ರು ಜಮೀನು ಇರಬೇಕು ಅನ್ನೋದನ್ನ ಕರೋನಾ ಬಂದು ಯಾರಿಗೇನ್ ಕಲಿಸ್ತೋ ನಮ್ ಜನಕ್ಕೆ ಬುದ್ಧಿ ಕಲಿಸ್ಬಿಟ್ಟು ಹೋಗೈತೆ. ಹಾಗಾಗಿ ಹಳ್ಳಿ ಜಮೀನು ಎಲ್ಲೆಲ್ಲೋ ಹೋಗ್ಬಿಟ್ಟೈತೆ. ಅವ್ರು ಬೆಳೆಯಲ್ಲ ಸ್ವಾಮಿ. ಈಗ ನಮ್ ಸಾಫ್ಟ್ವೇರ್ ಇಂಜಿನಿಯರ್ಗಳು ಬೇರೆಯವ್ರು ಏನಿದ್ದಾರೆ, ಬೆಳೆಯಲ್ಲ, ಸೋಕಿಗೆ ತೆಗೆದು ಬಿಟ್ಬಿಟ್ಟಿರ್ತಾವ ಪಾಪ. ಅಲ್ಲಿ ಯಾರನ್ನೋ ಒಬ್ಬನ್ ನೋಡ್ಕೊಳಕ್ ಬಿಟ್ಟಿರ್ತಾರೆ. ಇವ್ ಗದ್ದೆಗೆ ಎಳಿಯಕ್ ಬರಲ್ಲ, ಆದ್ರೂ ಜಮೀನ್ ತಗೊಬಿಟ್ಟಿರ್ತಾರೆ. ಏಯ್ ನಾನು ಹಳ್ಳಿ ಏನು ಹಳ್ಳಿ ಏನು ಅಂತ ಹೇಳಿ ಒಂದಿನ ಒಂದ್ ಕೆಲಸ ಮಾಡಲ್ಲ. ಒಬ್ಬೊಬ್ರು ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ನಾನು ಅವ್ರನ್ನ ಆಡ್ಕೊಳ್ತಾ ಇಲ್ಲ, ಕಂಡಮ್ ಮಾಡ್ತಾ ಇಲ್ಲ, ಇದು ಇರೋದು ಸತ್ಯ. ಜಮೀನ್ ರೇಟ್ ಮಾತ್ರ ಜಾಸ್ತಿ ಆಗೈತೆ. ಈ ತರ ಎಲ್ಲ ಆಗಿದೆ. ಮತ್ತೆ ನಮ್ಮ ಜನ ಹೇಗೆ ಅಂದ್ರೆ, ಮನೆಯಲ್ಲಿ ಪಾಪ ಅವ್ರ ತಾಯಿ ಅಡಿಗೆ ಮಾಡಿರ್ತಾರೆ, ರಾತ್ರಿ ಏನೋ ಮುಟ್ಬಿಟ್ಟಿರುತ್ತೆ, ತಂಗ್ಳನ್ನ ಆಗಿರುತ್ತೆ. ಮಗ ತಂಗ್ಳನ್ನ ಹಾಕೊಂಡ್ ಮಗ ಅದಕ್ಕೆ ಮೊಸರು ಕೊಡ್ತೀನಿ, ಒಂಚೂರು ತಿನ್ಬಿಟ್ಟು ಹೋಗಪ್ಪ, ಇವತ್ತು ಕೆಲ್ಸಕ್ಕೆ ಲೇಟ್ ಆಯ್ತು, ಇಲ್ಲಾಂದ್ರೆ ಕಾಲೇಜಿಗೆ ಲೇಟ್ ಆಯ್ತು ಅಂದ್ರೆ, ಓ ಹೋಗಮ್ಮ ತಂಗ್ಳನ್ನ ನಾನ್ ತಿನ್ನದ, ಏ ಹೋಗ್ ನೀನೇ ತಿನ್ಕೋ, ನಂಗೆ ದುಡ್ಡು ಕೊಡಿಲ್ಲ ಒಂದ್ 50 ರೂಪಾಯಿ, ಅಲ್ಲೆರಡು ತಿಂಡಿ ತಿನ್ಕೋತೀನಿ ಅಂತ ಹೋಯ್ತವೆ. ಅವನೇ ಹೋಟ್ಲಿಗೆ ಹೋಗ್ಬಿಟ್ಟು ಏನಿದೆ ತಿಂಡಿ ಅಂತಾನೆ. ಅವ್ನ್ ಸ್ಟೈಲಾಗಿ ರಿಸೆಪ್ಷನ್ ಕೂತಿರ್ತಾಳ, ಸರ್ ಪೂರಿ ಇದೆ, ಚಪಾತಿ ಇದೆ, ವೈಟ್ ರೈಸ್ ಇದೆ, ಚೌಚೌ ಬಾತ್ ಇದೆ, ಮೊಸರನ್ನ ಕರ್ಡ್ ರೈಸ್ ಇದೆ ಸರ್ ಅಂತೇಳಿ. ಕರ್ಡ್ ರೈಸ್, ಲಾಸ್ಟ್ನೇದು ಹೇಳೋದೆಲ್ಲ ಕರ್ಡ್ ರೈಸು, ಅದನ್ನ ಕೊಡಿ ಅಂತಾರೆ. ಕರ್ಡ್ ರೈಸ್ ಕೊಡ್ತಾರೆ. ಹಾ ಹಾ ಆನಂದಿಸ್ಕೊಂಡು ಏನ್ ಫ್ರೆಂಡ್ ಜೊತೆಲಿ ಕರ್ಡ್ ರೈಸ್ ತಿಂತಾ ಇರ್ತಾನೆ. ಮುಡಿದು ಗೊತ್ತೇ ಇಲ್ಲ. ಅದೇ ತಂಗ್ಳನ್ಕೆ ಒಂಚೂರು ಮೊಸರು ಮಿಕ್ಸ್ ಮಾಡ್ಬಿಟ್ಟು ಒಂಚೂರು ಕೊತ್ತಂಬರಿ ಈರುಳ್ಳಿ ಹಾಕ್ಬಿಟ್ಟು ಕೊಟ್ಟಿರ್ತಾರೆ. ಅದನ್ನೇ ಅವ್ರ ತಾಯಿ ತಿನ್ನು ಅಂದ್ರೆ ತಿಂದೆ ಇಲ್ಲಿ ಬಂದು ಕರ್ಡ್ ರೈಸ್ ಅನ್ಕೊಂಡ್ ತಿಂತಾ ಇರ್ತಾನೆ. ಇಂಥ ನಮ್ಮ ಈ ಒಂದು ಜನಗಳಿಗೆ ಇನ್ನೇನ್ ಹೇಳೋದು ಅಂತ ನನಗಂತೂ ಗೊತ್ತಾಗಲ್ಲ. ಮತ್ತೆ ದಿನಾ ಬೆಳಿಗ್ಗೆ ಆಯ್ತು ಅಂದ್ರೆ ಅದೇ ರೋಡಲ್ಲಿ ಓಡಾಡ್ತಾ ಇರ್ತಾರೆ. ಅದೇ ರೋಡಲ್ಲಿ ಅಲ್ಲಿ ಏನೋ ಒಂದ್ ಮೂರ್ನಾಲ್ಕು ಗುಡಿಸ್ಲು ಇರ್ತದೆ, ಮೂಗ್ ಮುರ್ಕೊಂಡು ಅಸಹ್ಯ ಪಟ್ಕೊಂಡು ಆತ ನೋಡಕ್ಕೂ ಹೋಗಲ್ಲ. ಈ ಸ್ಲಮ್ಮಿಂದ ನಮ್ಮ ಸಿಟಿ ಘನತೆ ಗೌರವನೇ ಹಾಳಾಗೋಯ್ತು, ಈ ಸ್ಲಮ್ ಎತ್ತಿಸ್ಬಿಡ್ಬೇಕು, ಅಸಹ್ಯ ಕಾಣಿಸ್ತದೆ ಅಂತಾರೆ. ಆ ಸ್ಲಮ್ ಕೆಡಗಿ ಅವನೊಂದ್ ಮಾಲ್ ಕಟ್ಟಿ ಅದ್ರೊಳಗಡೆ ಒಂದೆರಡು ಗುಡಿಸ್ಲು ಮಾಡ್ಬಿಟ್ಟು ಹಳ್ಳಿ ಸೊಗಡು ನೋಡಕ್ಕೆ 100 ರೂಪಾಯಿ ಟಿಕೆಟ್ ಮಾಡಿರ್ತಾನೆ. ಇವ್ ಮೂಗಿ ಮುರಿತಾ ಇದ್ದ ಅದೇ ಸ್ಲಮ್ ನೋಡಕ್ಕೆ 100 ರೂಪಾಯಿ ಟಿಕೆಟ್ ತಕೊಂಡು ಫ್ಯಾಮಿಲಿ ಅವನು ಹೋಗೋದಲ್ದೆ ಅವನು ಅವನ ಹೆಂಡತಿ ಮಕ್ಳು ಎಲ್ಲಾರನ್ನು ಕರ್ಕೊಬಿಟ್ಟು, ಏನ್ ನೋಡಿ ಎಷ್ಟೊಂದ್ ಚೆನ್ನಾಗಿದೆ ಸಡ್ಡು, ಅಯ್ಯೋ ಗುಡಿಸ್ಲು ಎಷ್ಟೊಂದ್ ಚೆನ್ನಾಗಿದೆ, ಆಹಾ ರೋಡ್ ನೋಡಿ, ಆ ಗುಡಿಸ್ಲು ನೋಡಿ, ಅಯ್ಯೋ ದೀಪ ನೋಡಿ ಒಳಗಡೆ. ಈ ತರ ಜನಗಳು ಸ್ವಾಮಿ, ಇಂಥವ್ರಿಗೆ ಇನ್ನೇನ್ ಹೇಳೋದು ನಾವು? ಅದು ನಮ್ಮಲ್ಲೇ ಇರೋದನ್ನ ನಾವೇ ಹಾಳು ಮಾಡ್ಕೊಂಡು ಮತ್ತೆ ದುಡ್ಡು ಕೊಟ್ಟು ನೋಡ್ದಾಗ್ಲೇ ಚಂದ ಅದು. ಆ ಸಡ್ಡು ಇವ್ರು ಹೋಗ್ತಾ ಹೋಗ್ತಾ ಅಸಹ್ಯ ಕಾಣ್ತಾ ಇತ್ತು, ಇವಾಗ ಅದು ಫ್ಯಾಷನ್ ಶೋ ತರ ಕಾಣ್ತದೆ ನೋಡೋದಕ್ಕೆ. ಈ ತರ ಎಲ್ಲ ನಮ್ ಜನಗಳು ಡೈರೆಕ್ಟ್ ಆಗಿ ಒಪ್ಕೊಳ್ಳಿ ಅಂದ್ರೆ ಒಪ್ಕೊಳಕ್ ಹೋಗಲ್ಲ, ಇಂಡೈರೆಕ್ಟ್ ಆಗಿ ಒಪ್ಕೊಳ್ರಪ್ಪ ಅಂದ್ರೆ ಆಹಾ ಒಪ್ಕೊಳ್ತಾರೆ.
ಅವರಿಂದ ನಾನು ಅಷ್ಟೇ, ನಂದು ಅಷ್ಟೇ ಬಿಡಿ, ಅವ್ರು ಇವರು ಅಂತಿಲ್ಲ. ನಾನು ಮದುವೆಗಿಂತ ಮುಂಚೆ ಏನೇನೋ ಅನ್ಕೊಬಿಟ್ಟಿದೆ. ಏಯ್, ನಾನು ಹುಲಿ ಸಿಂಹ, ಮದುವೆ ಆದ್ರೂ ಹಿಂಗೆ ಇರ್ಬೇಕು, ಸಿಂಹ ತರನೇ ಇರ್ಬೇಕು ಅಂತ, ಹುಲಿ ತರನೇ ಇರ್ಬೇಕು ಅನ್ಕೊಂಡಿದ್ದೆ. ಈಗ್ಲೂ ಹುಲಿ ತರನೇ ಇದ್ದೀನಿ ಸ್ವಾಮಿ. ನಾನು ಯಾವತ್ತೂ ಹೇಳೋದ್ ಮಾತು ತಪ್ಪಲ್ಲ, ಈಗ್ಲೂ ಹುಲಿ ತರನೇ ಇದ್ದೀನಿ. ಆದ್ರೆ ನನ್ ಮೇಲೆ ತ್ರಿಶೂಲ ಹಿಡ್ಕೊಂಡು ನಾನು ಹೆಂಡತಿ ಕೂತಿರ್ತಾಳೆ ಅಷ್ಟೇ. ಅದ್ ಬಿಟ್ರೆ ಇನ್ನೇನು, ಈಗ್ಲೂ ಹುಲಿನೇ ನಾನು ಅಲ್ವಾ? ಅದೇ ಬೇರೆಯವರು ಹೇಳಿ ಅಂದ್ರೆ ಹೇಳ್ಕೊಳಲ್ಲ. ನಮ್ ಗಂಡಸು ಓಪನ್ ಅಪ್ ಆಗೋದು ಬಾರಲ್ಲಿ, ಹೆಂಗಸ್ರುಗಳು ಓಪನ್ ಅಪ್ ಆಗೋದು ಯಾವ್ದಾರ ಮನೆ ಮುಂದೆ ಕೂತ್ಕೊಂಡ್ರೆ, ಇಲ್ಲಾರ ಬಸ್ಗಳಲ್ಲಿ ಅಕ್ಕಪಕ್ಕ ಹೋದ್ರೆ, ಎಲ್ಲಾರ ಮದುವೆ ಮನೆಯಲ್ಲಿ ಪಕ್ಕ ಪಕ್ಕ ಚೌಟ್ರಿ ಕೂತ್ಕೊಂಡ್ರೆ, ಇಡೀ ಅವ್ರ ಜಾತಕನ ಪಕ್ಕದವ್ರು ಕೊಟ್ಬಿಟ್ಟಿರ್ತಾರೆ. ಓ ಅಕ್ಕ, ಯಾವ ಊರು, ಎಲ್ಲಿಗೆ ಹೊರಟ್ರಿ? ಓ ಇದು ತುಮಕೂರ್ಗೆ ಹೊರಡ್ತಾ ಇದ್ದೀರಾ? ಏ ನಾನು ಇಲ್ಲಿ ಒಂಚೂರು ಇದ್ಕೋಬೇಕಾಯ್ತು, ಪಾವಗಡಕ್ಕೆ ಹೋಯ್ತಾ ಇದ್ದೀನಿ ಕನಕ. ಯಾವ ಊರು, ಎಲ್ಲಿ ಕೊಟ್ಟಿದ್ದಾರೆ, ಎಷ್ಟ್ ಜನ ಮಕ್ಳು, ನಿನ್ ಗಂಡ ಏನ್ ಕೆಲ್ಸ, ಎಷ್ಟ್ ಜನ ಮಕ್ಳು, ಅವ್ರ ಮದುವೆ ಆಗೈತಾ, ನಿಮ್ ಬೀಗ್ರ ಯಾವ ಊರು, ಹೆಣ್ಮಕ್ಳು, ಇಡೀ ಜಾತಕ ಅವೆಲ್ಲ ಬೇಕಾಗಿತ್ತ?